ವಿಶಾರದೆ ವಿಯೋಗ. ಧಾತಾ, ನನ್ನೊಡಲೊಳು ಒರೆವ ಕೇಕೆ ನೀನರಿಯಲೊಲ್ಲೆ ಎಂದರೆ ನನ್ನಾರು ಕೇಳುವರು ತಂದೆ? ಮನೋಜ್ಞೆ, ನಿನ್ನೊಡಲ ಕೇಕೆಗೆ ಸ್ಪಂದಿಪ ಪುರುಷ ಒಂದಿನಿತು ಇಹ ಪರದೊಳಿಲ್ಲದೊಡೆ ನೀನೆಂತು ಬಾಳ್ವೆ ಮಗಳೇ? ಆಜ್ಞನ್, ನಿನ್ನೊಡಲ ಧಾತುವಿನಿಂದಾದ ಎನ್ನೊಡಲ ಬೇಡಿಕೆಯೊಳು ಪರ ಪುರುಷನಿಲ್ಲ, ಪರ ಪ್ರಸಂಗವಿಲ್ಲ, ಪರಮಾರ್ಥವಿಲ್ಲ. ನೀನಿರೆ, ನನಗಿನ್ನಾವ ಪರಾಕ್ಷೇಮ ತಂದೆ? ವಿಶಾರದೆ, ಬೇಡಿಕೆಯೊಳು ದೇಹವಿಲ್ಲದೆಡೆ, ಕ್ಷೇತ್ರದ ಆಜ್ಞೆಯೊಳು ವ್ಯೋಮವಿಹುದು, ಹೋಮವಿಹುದು. ಪರ ಪುರುಷನಿಲ್ಲದೆಡೆ, ಪರಾಧರ್ಮಕ್ಕೆ ಪರಾತ್ಪರಕ್ಕೆ ನಿನ್ನ ವಿಕ್ಷೇಪವಾಗಲಿ, ವಿಕಲ್ಪವಾಗಲಿ, ವಿರಾಜಮಾನವಾಗಲಿ ಮಗಳೇ. ಅ.ನಾಥ.